ನಮಸ್ಕಾರ, Kushiya Loka Kannada YouTube ಚಾನಲ್ಗೆ ನನ್ನೆಲ್ಲ ಮುದ್ದು ಆತ್ಮೀಯರಿಗೆ ಸ್ವಾಗತ ಸುಸ್ವಾಗತ ಹೇಳುತ್ತಾ, ಇವತ್ತು ವಿಶೇಷವಾಗಿ ಮಲ್ಟಿಗ್ರೇನ್ ಪ್ರೋಟೀನ್ ಪೌಡ್ರನ್ನ ನಮ್ಮ ಮನೆಗಳಲ್ಲಿ ನಾವೇ ಹೇಗೆ ಸ್ವಚ್ಛವಾಗಿ ಮತ್ತು ನಮಗೆ ಬೇಕಾಗಿರುವಂತಹ ಒಂದು ಪ್ರೋಟೀನ್ ಧಾನ್ಯಗಳನ್ನ ಉಪಯೋಗಿಸ್ಕೊಂಡು ಮಾಡ್ತಾ ಇರುವಂತಹ ಒಂದು ವಿಡಿಯೋನ ಇವತ್ತು ನಿಮ್ಮ ಮುಂದೆ ತಂದಿದ್ದೀನಿ. ನೋಡ್ತಾ ಇದ್ದೀರಾ, ನಾನು ಎಷ್ಟು ಧಾನ್ಯಗಳನ್ನಾಗಲಿ ಡ್ರೈ ಫ್ರೂಟ್ಸ್ ಆಗಲಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಒಂದೊಂದೇ ನಾನು ಫ್ರೈ ಮಾಡ್ತಾ, ಅಂದರೆ ಉರಿಬೇಕು, ಅದನ್ನು ಹುರಿದು ತೋರಿಸ್ತಾ ಇದ್ದೀನಿ. ನೀವು ಗಮನಿಸಿ. ನಾನು ಮೊದಲು ರಾಗಿನ ಹುರ್ಕೊಳ್ತಾ ಇದ್ದೀನಿ. ರಾಗಿ 1 kg ತೊಗೊಂಡಿದ್ದೀನಿ. ತೊಳೆದು ನೆನೆಸಿ ಒಂದು ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ಒಣಗಿಸಿ ಅಂದರೆ ನೆನೆಸಿ ಅದಾದಮೇಲೆ ಮೊಳಕೆ ಬರೆಸಿದ್ದೆ, ಒಂದೆರಡು ದಿನ ಇತ್ತು. ಆನಂತರ ಬಿಸಿಲಲ್ಲಿ ಒಣಗಿಸಿ ನಾನು ನಂತರ ನಾನಿವಾಗ ಉರಿತಾ ಇದ್ದೀನಿ. ಒಂದು ಮಣ್ಣಿನ ಬಾಣಲಿ ಇದು. ಈ ಬಾಣಲಿಲಿ ಹಾಕ್ಕೊಂಡು 1 kg ರಾಗಿ ತೊಗೊಂಡಿದ್ದೀನಿ, ಅರ್ಧ kg ನಾನು ಗೋಧಿ ತೊಗೊಂಡಿದ್ದೀನಿ. ಆಯಿತಾ, ಗೋಧಿನೂ ಕೂಡ ರಾಗಿ ಜೊತೆ ಒಂದೊಂದು ಮಿಕ್ಸ್ ಆಗಿದೆ ನೋಡಿ. ಒಂದು ಕಡೆ ಹಾರಾಕಿದ್ನಲ್ಲ ಆ ಟೈಮಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಆಗಿದೆ ಒಂದೊಂದು ಗೋಧಿ. ಪರವಾಗಿಲ್ಲ ಅಂತ ಏನು ನಾನೇನು ಆರಿಸೋದಕ್ಕೆ ಹೋಗಿಲ್ಲ. ನೋಡ್ತಾ ಇದ್ದೀರಾ, ಸ್ವಲ್ಪ ವಿಡಿಯೋ ಲೆಂತಿ ಕೂಡ ಆಗುತ್ತೆ, ಅದಕ್ಕೆ ನಾನು ಆದಷ್ಟು ಸ್ವಲ್ಪ ಸ್ಪೀಡಲ್ಲಿ ವಿಡಿಯೋ ಇಟ್ಕೊಂಡು ನಾನು ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತಾಯಿದ್ದೀನಿ. ಯಾಕೆಂದರೆ ಸರಿಸುಮಾರು 40 ಐಟಮ್ಸ್ಗಳನ್ನ ನಾನು ಹಾಕ್ಕೊಂಡು ನಾನು ಪ್ರೋಟೀನ್ ಪೌಡ್ರನ್ನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ರಾಗಿ ಫ್ರೈ ಆಯಿತು. ಈಗ ನಾನು ಗೋಧಿನ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ kgಯಷ್ಟು ಗೋಧಿನ ನಾನು ಹಾಕ್ಕೊಂಡು ಗೋಧಿನೂ ಕೂಡ ಕೆಂಪಗೆ ಘಮ ಬರುವಂತಹ ರೀತಿಲಿ ಹುರಿದ್ಕೊಳ್ತಾ ಇದ್ದೀನಿ. ಮಣ್ಣಿನ ಪಾತ್ರೆ ಅಲ್ವಾ, ತುಂಬ ವಿಶೇಷತೆ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಗೋಧಿನೂ ಕೂಡ ಚೆನ್ನಾಗಿ ಕೈ ಆಡಿಸ್ತಾ ಒಂದು ಕೆಂಪು ಹದ ಬರಬೇಕು, ಅಲ್ಲಿವರೆಗೆ ಹುರ್ಕೋಬೇಕು. ಐಟಮ್ಸ್ಗಳನ್ನ ನಿಮ್ಗೆ ಹಾಗೆ ಹೇಳ್ತಾ ಹೋಗ್ತೀನಿ. ನಾನು 1 kg ರಾಗಿ, ಒಂದು ಅರ್ಧ kg ಗೋಧಿ ತೊಗೊಂಡಿದ್ದೀನಿ. ಮತ್ತು ಸಿರಿಧಾನ್ಯ, ಎಷ್ಟು ಸಿರಿಧಾನ್ಯಗಳಿದೆಯೋ ಅದೆಲ್ಲ ಕೂಡ ಕಾಲು ಕಾಲು kg ತೊಗೊಂಡಿದ್ದೀನಿ. ಇನ್ನು ಡ್ರೈ ಫ್ರೂಟ್ಸಲ್ಲಿ ಬಂದರೆ ಬಾದಾಮಿ ತೊಗೊಂಡಿದ್ದೀನಿ ಒಂದು 1/4 kg, ಒಂದು 100 ಗ್ರಾಮ್ ಗೋಡಂಬಿನ ತೊಗೊಂಡಿದ್ದೀನಿ. ಈ ರೀತಿ ನಾನು ಐಟಮ್ಸ್ಗಳನ್ನ ತೊಗೊಂಡಿದ್ದೀನಿ. ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಇವಾಗ ರಾಗಿ ಆಯಿತು, ಗೋಧಿ ಆಯಿತು. ಇವಾಗ ನಾನು ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ 1/4 kg ತೊಗೊಂಡಿದ್ದೀನಿ. ಅದನ್ನು ಕೆಂಪಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹದವಾಗಿ ಒಂದು ಕ್ರಿಸ್ಪಿಯಾಗಿ ಬರಬೇಕು, ಆ ರೀತಿ ನಾವು ಹುರ್ಕೋಬೇಕು. ಈಗ ಕಡಲೆ ಬೀಜ ಹುರಿದಾಗಿದೆ. ನಂತರ ನಾನು ಮತ್ತೆ ಇವಾಗ ಏನನ್ನು ಹಾಕ್ಕೊಂಡು ಹುರಿತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ನಾನು ಸ್ವಲ್ಪ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಆಫೀಸಿಂದ ಬಂದರು. ಸಾಟರ್ಡೆ ಮಧ್ಯಾಹ್ನ, ಸಾಟರ್ಡೆ ಆಗಿರೋದ್ರಿಂದ ನಮ್ಮ ಮನೆಯವರು ಮಧ್ಯಾಹ್ನಕ್ಕೆ ಬಂದುಬಿಡ್ತಾರೆ. ನನಗೆ ಎಲ್ಪ್ ಆಯಿತು. ಅವರು ಒಂದು ಸ್ವಲ್ಪ ಕೆಲಸ ಮಾಡಿದ್ರೆ ನಾನು ಕೂಡ ಒಂದು ಸ್ವಲ್ಪ ಕೆಲಸ ಮಾಡ್ಕೊಳ್ತಿದ್ದೀನಿ. ನೋಡಿ, ಈಗ ಅವರೆಕಾಳು 1/4 kg ತೊಗೊಂಡಿದ್ದೀನಿ. 1/4 kg ಅವರೆಕಾಳನ್ನು ನಾನಿವಾಗ ಚೆನ್ನಾಗಿ ಹುರ್ದ್ಕೊಳ್ಳೋಣ. ಹುರಿಯೋದ್ರಿಂದ ಘಮ ಘಮ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ ಸ್ಮೆಲ್ಲು, ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಕೆಂಪಗೆ ಹುರ್ಕೋಬೇಕು. ಆದಷ್ಟು ಚೆನ್ನಾಗಿ ಹುರ್ಕೊಳ್ಳುವಂಥದ್ದನ್ನು ಮಾಡ್ಕೊಳ್ಳಿ. ಈಗ ಅವರೆಕಾಳು ನೋಡಿ ಕಾಣಿಸ್ತಾ ಇದೆಯಲ್ಲ, ಕೆಂಪಗೆ ಹುರಿದಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಹುರಿದಾದ್ಮೇಲೆ ಈಗ ಎತ್ತಾಕ್ತಾಯಿದ್ದೀನಿ ಬಾಣಲಿಗೆ. ಮಣ್ಣಿನ ಬಾಣಲಿ ಸ್ನೇಹಿತರೆ ತುಂಬ ತೂಕ ಇದೆ. ನೀವು ಚಿಕ್ಕ ಒಂದು ನ್ಯಾಪ್ಕಿನ್ ಬಟ್ಟೆಗಳಲ್ಲಿ ಇಟ್ಕೊಳ್ಳೋಕ್ಕಂತ ಆಗಲ್ಲ. ನಾನು ಟವಲೇ ಇಟ್ಕೊಬಿಟ್ಟೆ, ತುಂಬ ಬಿಸಿ ಮತ್ತು ಎತ್ತಕ್ಕೂ ಕೂಡ ಆಗಲ್ಲ, ಅಷ್ಟು ತೂಕ ಇದೆ. ಈಗ ನಾನು ಕಡಲೆಕಾಳು ಹಾಕ್ತಾಯಿದ್ದೀನಿ. ಕಡಲೆಕಾಳು 1/4 kg ಹಾಕ್ತಾಯಿದ್ದೀನಿ. ಜೊತೆಗೆ ಕಾಬೂಲ್ ಕಡಲೆ 1/4 kg ಹಾಕ್ತಾಯಿದ್ದೀನಿ. ಎರಡು ಒಂದೇ ಬಾರಿ ಹುರ್ಕೊಳ್ಳೋಣ ಅಂತ ಹೇಳಿ ಎರಡು ಒಟ್ಟಿಗೆ ಹಾಕ್ತಾಯಿದ್ದೀನಿ. ನಿಮ್ಗೆ ಗೊತ್ತಾಗುತ್ತೆ ಕಡಲೆ ಬೀಜ ಅಲ್ಲ ಸಾರಿ ಕಡಲೆಕಾಳು ಹುರಿದಾಗ ಘಮ ಬರುತ್ತೆ, ಮತ್ತು ಎಲ್ಲ ಮಧ್ಯ ಮಧ್ಯೆ ಒಂಥರ ಇದಾಗುತ್ತೆ. ಅದು ನೋಡಿದ್ರೆ ಗೊತ್ತಾಗುತ್ತೆ ಕಡಲೆ ಚೆನ್ನಾಗಿ ಹುರಿದಿದ್ದೀವಿ ಅಂತ ಹೇಳಿ. ಈಗ ಹುರಿದಾಯಿತು. ನಾನಿವಾಗ ಮತ್ತೆ ಬಾಣಲಿನ ಇಟ್ಕೊಳ್ತೀನಿ. ಒಟ್ಟಿಗೆ ಕಡಲೆ ಮತ್ತು ಕಾಬೂಲ್ ಕಡಲೆ ಎರಡೂ ನಾನು ಒಟ್ಟಿಗೆ ಹುರ್ಕೊಂಡಿದ್ದೀನಿ. ಇವಾಗ ನಾನು ಹುರುಳಿಕಾಳನ್ನು ಹಾಕ್ತಾಯಿದ್ದೀನಿ. ಹುರುಳಿಕಾಳು ತುಂಬ ಒಳ್ಳೆಯದು, ದೇಹಕ್ಕೆ ತುಂಬ ಶಕ್ತಿ ತಂದುಕೊಡುತ್ತೆ ಹುರುಳಿಕಾಳು ಅಂತ ಹೇಳಬಹುದು. ಹುರುಳಿಕಾಳು ಉಪ್ಸಾರು, ಹುರುಳಿಕಾಳು ಬಸ್ಸಾರು ತುಂಬ ಚೆನ್ನಾಗಿರುತ್ತೆ ಅಲ್ವಾ. ನಮ್ಮ ಆ ಕಾಲದ ಒಂದು ಹುರುಳಿಕಾಳು ಉಪ್ಸಾರು ತಿಂದರೆ ನೀವು ಮುದ್ದೆ ಬಿಸಿ ಬಿಸಿ ತಿನ್ನಬೇಕು ಅಂತ ಕೂಡ ಅನಿಸುತ್ತೆ. ಹುರುಳಿಕಾಳು ಪಲ್ಯ ಅಂತೂ ನನಗೆ ಫೇವ್ರೇಟು. ಹುರುಳಿಕಾಳು ಕೂಡ ಹುರಿದಾಗ ತಿನ್ನೋಕ್ಕೆ ಇಷ್ಟ ಆಗುತ್ತೆ ನನಗೆ, ಘಮ ಘಮ ಅನ್ನುತ್ತೆ ಹುರುಳಿಕಾಳು. ನಾನು 1/4 kg ತೊಗೊಂಡಿದ್ದೀನಿ ಹುರುಳಿಕಾಳನ್ನ. ಹುರುಳಿಕಾಳನ್ನ ಚೆನ್ನಾಗಿ ಕೆಂಪಿಗೆ ಹುರ್ಕೊಳ್ಳೋಣ. ನೋಡಿ ಈಗ ಆಗಿದೆ. ಇವಾಗ ಹುರಿದಿರುವಂತಹ ಆ ಕಾಳುಗಳೆಲ್ಲ ಮಿಕ್ಸಲ್ಲಿ ಇಟ್ಕೊಳ್ತಾ ಇದ್ದೀನಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹುರುಳಿಕಾಳು ಮನೆಯೆಲ್ಲ ಗಮ್ಮಂತಾಯಿತು, ಆ ಹುರಿದ ಸ್ಮೆಲ್ಲು ತುಂಬ ಚೆನ್ನಾಗಿತ್ತು. ಇವಾಗ ನಾನು ಹೆಸ್ರು ಕಾಳನ್ನ ತಗೊಳ್ತೀನಿ. ಹೆಸ್ರು ಕಾಳು 1/4 kg ತೊಗೊಂಡಿದ್ದೀನಿ. ಅದನ್ನು ಕೂಡ ಕೆಂಪಿಗೆ ಹುರ್ಕೊಳ್ಳೋಣ. ನೀವೆಷ್ಟು ಚೆನ್ನಾಗಿ ಹುರ್ಕೊಳ್ತೀರೋ ಪೌಡ್ರು ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ, ಘಮ ಇರುತ್ತೆ ಅಂತ ಹೇಳಬಹುದು. ಹೆಸ್ರು ಕಾಳನ್ನು ಕೂಡ ಬೇಗ ಹುರ್ಕೋಬಹುದು, ನಮ್ಗೆ ಗೊತ್ತಾಗುತ್ತೆ ಹದ ಹೇಗಿದೆ ಅಂತ ಹೇಳಿ. ನೋಡಿ ಇವಾಗ ಎಷ್ಟು ಕಲರ್ ಚೇಂಜ್ ಆಗಿದೆ ಅಲ್ವಾ. ಈ ರೀತಿ ನಾವು ಹುರ್ಕೊಳ್ಳುವಂಥದ್ದನ್ನು ಮಾಡ್ಕೋಬೇಕು. ಈಗ ಆಗಿದೆ. ಇವಾಗ ಎತ್ತಿ ಅದಕ್ಕೆ ಹಾಕೋಣ.
ನೋಡಿ, ಹೇಗೆ ಹಾಕ್ತಾಯಿದ್ದೀನಿ. ಈಗ ನೆಕ್ಸ್ಟು ಇನ್ನೇನು ಹಾಕ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಅಲಸಂಡೆ ಕಾಳು, ಇದೊಂದು ಫಾರಮ್ ಅಲಸಂಡೆ ಕಾಳು ಅಂತಾರೆ ನೋಡಿ, ಅದನ್ನು ಕೂಡ 1/4 kg ತೊಗೊಂಡಿದ್ದೀನಿ. ಈ 1/4 kg ಅಲಸಂದೆ ಕಾಳು ಹಾಕ್ಕೊಂಡೀಗ ಹುರಿತಾ ಇದ್ದೀನಿ. ಇದು ಕೂಡ ಕೆಂಪಗಾಗಲಿ, ಅವರೆಕಾಳು ಟೈಪೇ ಬರುತ್ತೆ, ನಿಮ್ಗೆ ಗೊತ್ತಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಅದನ್ನು ನೋಡಿಕೊಂಡು ನೀವು ಹದವಾಗಿ ಹುರ್ಕೋಬೇಕು. ಇವಾಗ ಆಗಿದೆ, ಕೆಂಪು ಕಾಣಿಸ್ತಾ ಇದೆ, ಚಿಟಪಟ ಅಂತ ಆ ಸೌಂಡು ಕೂಡ ಆಗುತ್ತೆ. ಆ ಸಂದರ್ಭ ನಮಗೆಲ್ರಿಗೂ ಕೂಡ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಾ, ಈಗ ಕೆಂಪಗಾಗಿದೆ. ಮತ್ತು ಇದು ಸಂಜೆ ನಾನು ಹುರಿಬೇಕಾದ್ರೆ ಮಧ್ಯಾಹ್ನ ತಗೊಂಡೆ, ಸುಮಾರು 7:30 8 ಗಂಟೆವರೆಗೂ ಆಯಿತು. ಇದು ಸೋಯಾಬೀನ್, ಇದು ಕೂಡ 1/4 kg ತೊಗೊಂಡಿದ್ದೀನಿ. ಸೋಯಾಬೀನ್ ಏನು ಜಾಸ್ತಿ ಬಳಸಬಾರ್ದು, ಒಂದು 1/4 kg ಸಾಕು ಅಂತ ಹೇಳಿ ತೊಗೊಂಡಿದ್ದೀನಿ. ಅದು ಕೂಡ ಕೆಂಪಿಗೆ ಹುರಿದು ನಾನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಬಟಾಣಿ ಅಂತೂ ಎಲ್ಲದಕ್ಕೂ ಕಡಿಮೆ ತೊಗೋಬೇಕು. ಎಲ್ಲ ಕಾಳುಗಳಿದೆಯಲ್ಲ, ಎಲ್ಲ ಧಾನ್ಯಗಳಿಗೂ ಕೂಡ ಇದು ಕಡಿಮೆ. ಇದೊಂದು 150 ಗ್ರಾಮ್ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಇದೊಂದು ಸ್ವಲ್ಪ ವಾಯು ಅಂತ ಹೇಳ್ತಾರೆ, ಅದರಿಂದ ಸ್ವಲ್ಪ ಪ್ರಮಾಣ ಕಡಿಮೆ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಕೂಡ ಕೆಂಪಿಗೆ ಹುರಿಲಿ, ಹುರಿಬೇಕಾದ್ರೆ ಚಿಟಪಟ ಅಂತ ಸಿಡಿಯುತ್ತೆ ಬಟಾಣಿ ಕೂಡ, ನಿಮ್ಗೆ ಅದ ಗೊತ್ತಾಗುತ್ತೆ. ಅದನ್ನು ಹುರ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಬಂದು 1/4 kg ತೊಗೊಂಡಿದ್ದೀನಿ. 1/4 kg ತೊಗರಿಬೇಳೆನ ಚೆನ್ನಾಗಿ ಹುರಿಬೇಕು, ಗಮ್ ಅಂತ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಕೂಡ ಹುರ್ಕೊಳ್ಳೋಣ. ಸ್ನೇಹಿತರೆ, ಪೇಸೆನ್ಸಿಂದ ನಾವು ಇದನ್ನೆಲ್ಲ ಮಾಡಿಕೊಂಡಾಗ ಮನೆ ಮಂದಿಗೆಲ್ಲ ನಾನು ಏನು ಮಾಡ್ಕೊಳ್ತಾ ಇದ್ದೀನೋ ಒಂದು 6 ಮಂತ್ ಅಂತೂ ಖಂಡಿತ ಆಗುತ್ತೆ. ನೋಡಿ, ಇವಾಗ ಕೆಂಪಗಾಗಿದೆ ತೊಗರಿಬೇಳೆ, ಸಾಕು. ಇವಾಗ ಹದವಾಗಿ ಆಗಿದೆ. ಇದನ್ನು ತೆಗೆದು ಹಾಕೋಣ. ಇವಾಗ ತೆಗೆದಾಕಿ ನೆಕ್ಸ್ಟ್ ಇನ್ನೇನು ಹಾಕ್ತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಇವಾಗ ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ಬಂದು 1/4 kg ತೊಗೊಂಡಿದ್ದೀನಿ. ಇದನ್ನು ಕೂಡ ಕೆಂಪಿಗೆ ಹುರಿಬೇಕು. ಎಲ್ಲ ಕೂಡ ಧಾನ್ಯಗಳು ಬರೀ ನೀವು ಪ್ರತಿದಿನ ಬೆಳಗ್ಗೆ 2 ಸ್ಪೂನ್ ಏನು ಈ ಗಂಜಿ ಪುಡಿನ ಹಾಕ್ಕೊಂಡು ನಾವು ಗಂಜಿ ಮಾಡ್ಕೊಳ್ಳೋದ್ರಿಂದ ನೀವು ಇನ್ನು ಬೇರೆ ಏನೇ ಪ್ರೋಟೀನು ನಾನು ತೊಗೊಂಡಿಲ್ಲಪ್ಪ ಅನ್ನೋವಂಥ ಫೀಲಿಂಗ್ ಇರಲ್ಲ. ಎಲ್ಲ ಕೂಡ ಒಂದು ಗ್ಲಾಸ್ ಗಂಜಿಲಿ ಸಿಗುತ್ತೆ. ಆದ್ದರಿಂದ ಇದು ಬಹಳ ಅವಶ್ಯಕತೆ ಇದೆ ಈಗಿನ ಸಂದರ್ಭದಲ್ಲಿ. ಶುಗರ್ ಇದೆ, BP ಇದೆ, ಒಬೆಸಿಟಿ ಇದೆ. ನಾನು ಕೂಡ ತೂಕ ಹೆಚ್ಚುವಿಕೆಯಿಂದ ತುಂಬ ನಾನು ಕೂಡ ತೂಕ ಇಳಿಸ್ಕೋಬೇಕು ಅಂತ ಇದ್ದೀನಲ್ವ, ಅಂಥವ್ರಿಗೆಲ್ಲ ಕೂಡ ಇದು ಒಂದು ಒಳ್ಳೆ ಪ್ರೋಟೀನು ಅಂತ ಹೇಳ್ಬೋದು. ನಾನಿವಾಗ ಅಗಸೆ ಬೀಜ ಹುರಿತಾ ಇದ್ದೀನಿ. ಅಗಸೆ ಬೀಜ ನಾನು ಅರ್ಧ kg ತೊಗೊಂಡಿದ್ದೀನಿ. ಅಗಸೆ ಬೀಜ ತುಂಬಾ ಒಳ್ಳೆಯದು ದೇಹಕ್ಕೆ ಅಂತ ಹೇಳಿ ನಾನು ಸ್ವಲ್ಪ ಹೆಚ್ಚಿಗೆ ಕೂಡ ತೊಗೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ಹುರ್ಕೋಬೇಕು. ಹುರುಳಿಕಾಳು ಥರ ಕಾಣಿಸ್ತಾ ಇದೆಯಲ್ವಾ ನೋಡಿ.
ತುಂಬ ಘಮ ಚೆನ್ನಾಗಿರುತ್ತೆ. ಹಾಗೆ ಹುರಿದ ಮೇಲೆ ತಿಂತಾಯಿದ್ರೆ ತಿನ್ನಬೇಕು ಅಂತಲೂ ಕೂಡ ಅನಿಸುತ್ತೆ. ನೋಡ್ತಾ ಇದ್ದೀರಾ, ಈ ರೀತಿ ಹುರ್ಕೊಳ್ತಾ ಇದ್ದೀನಿ. ಆದ್ದರಿಂದ ಒಂದು ಸಲ ಪೇಸೆನ್ಸಿಂದ ನಾವು ಮಾಡ್ಕೊಳ್ಳೋದ್ರಿಂದ, ನಮ್ಮ ಮನೆಯಲ್ಲಿ ನಾವೇ ಮಾಡ್ಕೊಳ್ಳೋದ್ರಿಂದ ಮನೆ ಊಟ ಇದ್ದಂತೆ ಅಲ್ವಾ. ಈಗ ಹೋಟೆಲ್ ಊಟಕ್ಕೂ ಕೂಡ ಮನೆ ಊಟಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಹೋಟೆಲ್ ಊಟ ನೋಡೋಕ್ಕೆ ತಿನ್ನಬೇಕಪ್ಪ ಅನಿಸಿದ್ರು ಕೂಡ ಅಷ್ಟೇ ಒಂದು ಸ್ವಚ್ಛತೆಗಾಗಲಿ ಇಲ್ಲ ಮತ್ತೊಂದು ನಮ್ಗೆ ಒಳ್ಳೆಯದೇ ಸಿಗುತ್ತೆ ಅಂತ ನಾವು ಹೇಳ್ಕೊಳ್ಳೋದಕ್ಕಾಗಲ್ಲ. ಅದೇ ಮನೆ ಊಟ ಬರೀ ತಿಳಿ ಸಾರು ಅನ್ನ ಮಾಡಿಕೊಂಡ್ರು ಕೂಡ ಸೂಪರ್ ಅಂತೀವಲ್ವ, ಹಾಗೆ ಇಷ್ಟೆಲ್ಲ ಐಟಮ್ಸ್ ಹಾಕ್ತೀವಿ. ಹಾಕಿದಾಗ ನಮ್ಮ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ಬೋದು. ಈಗೆಲ್ಲ ವರ್ಕಿಂಗ್ ವುಮೆನ್ಸ್ ಇರ್ತಾರೆ ಮನೆಯಲ್ಲಿ, ಎಲ್ಲರೂ ಕೂಡ ದುಡಿತಾ ಇರ್ತಾರೆ. ಅಂಥವರು ನಮಗೆ ಮನೇಲಿ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅಪ್ಪ ಅನ್ನೋರು ಹೊರಗಡೆ ಸಿಗುವಂಥದ್ದನ್ನು ತಗೋಬಹುದು. ಆದರೆ ಒಂದು 6 ತಿಂಗಳಿಗೊಂದು ಸಲ ಈ ರೀತಿ ಸ್ವಲ್ಪ ಕಷ್ಟಪಟ್ಟರು ಕೂಡ ಮನೆಯವರೆಲ್ಲರೂ ಕೂಡ ಉಪಯೋಗಿಸ್ಬೋದು. ಮತ್ತು ನಾವೇ ಮಾಡ್ಕೊಂಡ್ವಿ, ಒಂದು ಹೈಜಿನಿಕ್ ಆಗಿದೆ, ಮತ್ತು ಪದಾರ್ಥಗಳು ಕೂಡ ನಾವೆಲ್ಲ ಒಳ್ಳೇದು ಹಾಕ್ಕೊಂಡಿದ್ದೀವಿ ಅನ್ನುವಂತಹ ಆತ್ಮತೃಪ್ತಿ ಸಿಗುತ್ತಲ್ವ. ನೋಡ್ತಾ ಇದ್ದೀರಾ, ನಮ್ಮ ಮನೆಯವರು ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ಅಮೋಘ್ ಬಂದ, ಹೊರಗಡೆ ಎಲ್ಲ ಹೋಗಿದ್ದ, ಅಪ್ಪನ ಜೊತೆ ಬಹಳ ಕಾಮಿಡಿ ಮಾಡ್ತಾವನೆ. ಹಾಗೆ ನಾನೊಂದು ಸ್ವಲ್ಪ, ನಮ್ಮ ಮನೆಯವರೊಂದು ಸ್ವಲ್ಪ ಹುರ್ಕೊಳ್ತಾ ಕಾಳುಗಳನ್ನೆಲ್ಲ ಹುರಿತಾ ಇದ್ದೀವಿ. ಯಾಕೆಂದರೆ ಸರಾಸರಿ 40 ಐಟಮ್ಸ್ನ ನಾನು ಹಾಕಿದ್ದೀನಿ, ಒಬ್ಬಳ ಕೈಲೇ ಆಗಲ್ಲ ಅಲ್ವಾ, ಅದಕ್ಕೆ ನಮ್ಮ ಮನೆಯವರು ಎಲ್ಪ್ ಮಾಡ್ತಿದ್ದಾರೆ. ಇದರಲ್ಲಿ ಯಾವಾಗಲೂ ಕೂಡ ನಮ್ಮ ಮನೆಯವರು ನನ್ನ ಪಕ್ಕನೇ ಇರ್ತಾರೆ, ನನ್ನ ಕೆಲಸ ಮಾಡಿಕೊಡ್ತಾರೆ. ನಾನು ನಮ್ಮ ಮನೆಯವ್ರ ಕೈಲಿ ಕೆಲಸ ಮಾಡಿಸ್ತಾ ಇದ್ದೀನಿ ಅಂತಲ್ಲ, ಅವ್ರಿಗೆ ನಾನು ಒಬ್ಬಳೇ ಮಾಡ್ತೀನಲ್ಲ ಅಂತ ಹೇಳಿ ನನ್ನ ಜೊತೆ ಯಾವಾಗಲೂ ಕೂಡ ಇರ್ತಾರೆ. ನೋಡ್ತಾ ಇದ್ದೀರಾ, ನಾನಿವಾಗ ಏನು ಉದ್ದಿನ ಬೇಳೆ ತಗೊಂಡೆ. ಉದ್ದಿನ ಬೇಳೆನೂ ಕೂಡ 1/4 kg ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹುರಿಯೋಣ, ಕೆಂಪಗಾಗೋ ರೀತಿ ನೋಡಿಕೊಂಡು ಹುರ್ಕೋಬೇಕು. ಆಮೇಲೆ ಒಂದೇ ಕಡೆ ಆಗಲ್ಲ ಅಂತ ಹೇಳಿ ಈಗ 2 ಬಾಣಲಿ ಇಟ್ಕೊಳ್ತೀವಿ. ನಮ್ಮ ಮನೆಯವರೊಂದು ನಾನೊಂದು, ಬೇಗ ಬೇಗ ಆಗಲಿ, ಮಿಷಿನ್ಗೂ ಕೂಡ ಹೋಗಬೇಕು. ಕ್ಯಾಮ್ರಾ ನೋಡ್ಬಿಟ್ಟು ವಾಪಸ್ ಹೋದ ಅಮೋಘು. ಸುಪ್ರೀತು ಫ್ರೆಂಡ್ಸು ಎಲ್ಲ ಸೇರಿ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದಾರೆ. ಇವತ್ತು ಹೋಗಿರೋದು ಅವನು. ನಾಳೆ ಅಮಾವಾಸ್ಯೆ ಇದೆ ಅಂದರೆ ಇದು ಇವತ್ತು ಅಪ್ಲೋಡ್ ಆಗೋದು ಭಾನುವಾರ ಅಲ್ವಾ, ಅಮಾವಾಸ್ಯೆ ಇದೆ ಅಂತ ಹೇಳಿ ಶನಿವಾರ ಮಧ್ಯಾಹ್ನ ಸುಪ್ರೀತು ಅಂದರೆ ಶುಕ್ರವಾರ ನೈಟೇ ಹೋದರು. ಬೇರೆ ಕಡೆ ಎಲ್ಲ ಹೋಗಿ ಮಹದೇಶ್ವರ ಬೆಟ್ಟಕ್ಕೆ ನಾಳೆ ಅಂದರೆ ಭಾನುವಾರ ಅಲ್ಲಿ ತಲುಪೋ ರೀತಿ ಹೋಗಿದ್ದಾರೆ. ಇನ್ನು ಅಮೋಘ್ ಒಬ್ಬನೇ ಇದ್ದಿದ್ದಲ್ಲ, ಅವನು ಎಲ್ಲ ಹೊರಗಡೆ ಹೋಗಿದ್ದ. ಕಾಳು ಹುರಿತಾ ಇರಬೇಕಾದ್ರೆ ಕಡಲೆಕಾಳಾಗಲಿ ಇದನ್ನೆಲ್ಲ ತಿನ್ನಬೇಕು ಅನಿಸುತ್ತೆ. ಕಡಲೆಕಾಳಾಗಲಿ ಕಾಬೂಲ್ ಕಡಲೆಲಾಗಲಿ ತುಂಬ ಪ್ರೋಟೀನ್ ಇರುತ್ತೆ. ಸಂಜೆ ಸ್ನ್ಯಾಕ್ಸ್ ಟೈಮಲ್ಲಿ ಒಂದು ಇಡೀ ಕಡಲೆಕಾಳಾಗಲಿ ಕಾಬೂಲ್ ಕಡಲೆ ಆಗಲಿ ತಿನ್ನೋದ್ರಿಂದ ನಮಗೆ ಡಯಟ್ ಮಾಡೋರಿಗೆ ತುಂಬ ಒಂಥರ ಒಳ್ಳೆ ಫೀಲಿಂಗ್ ಅಂತ ಅನಿಸುತ್ತೆ, ಹೊಟ್ಟೆ ತುಂಬ್ದಂಗೆ ಅಂತ ಕೂಡ ಅನಿಸುತ್ತೆ. ರುಚಿನೂ ಕೂಡ ಚೆನ್ನಾಗಿರುತ್ತಲ್ವ, ಕಡಲೆಕಾಳು ಹುರ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ.
ನೋಡ್ತಾ ಇದ್ದೀರಾ, ಉದ್ದಿನಕಾಳು ಹುರಿತಾ ಇದ್ದೀನಿ. ಹದವಾಗಿ ಹುರ್ಕೋಬೇಕು. ಮಣ್ಣಿನ ಬಾಣಲಿ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಹುರಿಯೋದಕ್ಕೂ ಕೂಡ. ಮತ್ತು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದೆಷ್ಟು ತೂಕ ಇದೆ ಅಂದರೆ ಬಹಳ ಭಯಂಕರವಾಗಿ ತೂಕ ಇದೆ, ಇಟ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ತೂಕ ಇದೆ. ತೂಕ ಒಂಥರ ಎಷ್ಟೊಂದು ತೂಕ ಇತ್ತು ಅಂದರೆ ಒಂದೊಂದು ಟೈಮ್ ಬಿಟ್ಬಿಡ್ತೀನೇನೋ ಅನ್ನಿಸ್ತಿತ್ತು. ಈಗ ನೋಡಿ ನವಣೆ ಹಾಕ್ತಾಯಿದ್ದೀನಿ. ನವಣೆ, ಸಜ್ಜೆ, ಜೋಳ, ಈ ಸಿರಿಧಾನ್ಯಗಳೆಲ್ಲನೂ ಕೂಡ ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ. ನೀವು ಕೂಡ ಹಂಗೆ ತೊಗೋಬೋದು, ಇಲ್ಲ ಕಡಿಮೆನಾದರೂ ಕೂಡ ತೊಗೊಳ್ಳಿ. ಎಲ್ಲನೂ ಕೂಡ ಹದವಾಗಿ ಹೀಗೆ ಹುರ್ಕೋಬೇಕು. ಸಿರಿಧಾನ್ಯಗಳು ಒಂದು ಕಡೆಯೇ ಸಿಗುತ್ತೆ ನಿಮಗೆಲ್ಲನೂ ಕೂಡ. ಒಂದೊಂದು ಕಾಲು ಕೆ ಜಿ ತಗೊಳ್ಳಿ ಮೆಜರ್ಮೆಂಟಲ್ಲಿ. ಇಲ್ಲ ನೀವು ಇನ್ನೂ ಕಡಿಮೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ ಎಲ್ಲ ಬೇಕಾದರೆ 100 100 ಗ್ರಾಮು ತೊಗೋಬೋದು. ಇಲ್ಲ ಇನ್ನೂ ಹೆಚ್ಚಿಗೆ ಮಾಡ್ಕೊಳ್ತೀನಿ ಅಂದರೆ ನೀವು ತೂಕನ ಹೆಚ್ಚಿಸ್ಕೊಂಡು ಹೋಗ್ಬೋದು. ನೋಡಿ ಈ ರೀತಿ ಒಂದೊಂದೇ ಹುರ್ಕೋಬೇಕು. ಒಂದೊಂದೇ ಹುರಿತಾ ಹೋದದ್ರಿಂದನೇ ನನಗೆ ಸಮಯ ಮಧ್ಯಾಹ್ನ ಒಂದು 3 ಗಂಟೆಗೆ ಹುರಿಯೋಕೆ ಇಟ್ಕೊಂಡವಳು 8 ಗಂಟೆ ಗಂಟನೂ ಕೂಡ ಹುರಿದಿದ್ದೀವಿ. ಅಷ್ಟು ಸಮಯ ಹಿಡಿಯಿತು. ಏಕೆಂದರೆ ಎಲ್ಲೂ ನಾನು ಕಾಂಪ್ರಮೈಸ್ ಆಗ್ತಿಲ್ಲ, ಅಂದರೆ ಕ್ಲೀನಾಗಿ ಹುರ್ಕೋಬೇಕು, ಚೆನ್ನಾಗಿ ಎಲ್ಲ ಹದವಾಗಿರಬೇಕು ಅಂತ ಹೇಳಿ ಮಾಡ್ತಾಯಿದ್ದೀವಲ್ವ, ಅದರಿಂದ ಸ್ವಲ್ಪ ಸಮಯನೂ ಕೂಡ ಹಿಡಿಯುತ್ತೆ ಅಂತ ಹೇಳ್ಬೋದು. ನೋಡಿ ಇವಾಗ ಎಲ್ಲನೂ ಕೂಡ ಸಿರಿಧಾನ್ಯಗಳನ್ನ ಸಪ್ರೇಟೇ ಹುರ್ಕೊಳ್ತಾ ಇದ್ದೀನಿ. ಕಾಲು ಕಾಲು ಕೆ ಜಿ ಹಾಕ್ಕೊಂಡಿದ್ದೀನಲ್ವ. ನಾನೊಂದು ಪಕ್ಕದಲ್ಲಿ ಬಾಣಲಿ ಇಟ್ಕೊಂಡೆ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ಅವರೊಂದರಲ್ಲಿ, ನಮ್ಮ ಮನೆಯವರೊಂದರು, ನಾನೊಂದರಲ್ಲಿ ಹುರ್ಕೊಳ್ತಾ ಇದ್ದೀನಿ. ನಾನೀಗ ರೆಡ್ ರೈಸ್ ಅಂದರೆ ಕುಸ್ಬಲಕ್ಕಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ವೈಟ್ ರೈಸ್ ಹಾಕ್ತಿಲ್ಲ, ಇದು ರೆಡ್ ರೈಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದು ನಾನು 1 kg ಇದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು, ಗೊತ್ತಾಗುತ್ತೆ, ಒಂದು ಸ್ವಲ್ಪ ಪುರಿ ಥರ ಆಗುತ್ತೆ, ಆ ರೀತಿ ನೋಡಿಕೊಂಡು ಹುರ್ಕೋಬೇಕು. ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀವಿ. ಒಂದೊಂದೇ ಒಂದೊಂದೇ ಹುರಿದಾದಾಗ ಎಲ್ಲ ಒಂದು ಸ್ವಲ್ಪ ಆರಿದ ಮೇಲೆ ಮಿಷಿನ್ ಮಾಡಿಸ್ಬೇಕು, ಅದರಿಂದ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಸಿರಿಧಾನ್ಯಗಳು ಎಲ್ಲ ರೀತಿ ಸಿರಿಧಾನ್ಯಗಳನ್ನ ನಾನು ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀವಿ. ನಾನು ಕುಸ್ಬಲಕ್ಕಿ ಉರಿ ಅಂದರೆ ರೆಡ್ ರೈಸ್ನ ಹುರಿತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ತೆಗೀತಾ ಇದ್ದೀನಿ ನಾನು. ನೋಡಿ ಇಬ್ಬರು ಒಂದು ಸ್ವಲ್ಪ ಸ್ಪೀಡಾಗಿ ಇಟ್ಟಿದ್ದೀನಿ ವೀಡಿಯೋ, ಇಬ್ಬರ ಕೈನೂ ಕೂಡ ಪಟ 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 ಅಂತ ಉರಿತಾ ಇದ್ದೀವಿ. ನೋಡಿ ಇವಾಗ ರೆಡ್ ರೈಸು ಕೂಡ ಹದವಾಗಿ ಕೆಂಪಗಾಗಿದೆ. ಮೊದಲೇ ಕೆಂಪಗಿರುತ್ತೆ, ನಮಗೆ ಗೊತ್ತಾಗುತ್ತೆ, ಅಲ್ಲಿ ಸ್ಮೆಲ್ಲು ಕೂಡ ಗೊತ್ತಾಗುತ್ತೆ, ಮತ್ತು ಚೆನ್ನಾಗಿ ಹುರಿದಾಗಿದೆ ಅಂತಲೂ ಕೂಡ ನಮಗೆ ಕಾಣಿಸುತ್ತೆ. ಅದು ಕಣ್ಣಲ್ಲೇ ನಾವು ನೋಡಿಕೊಂಡ್ರೆ ನಮಗೆ ಗೊತ್ತಾಗುತ್ತೆ.
ಇವಾಗ ಆಗಿದೆ. ಸಾರಿ, ನಾನೀಗ ಹಾಕ್ತಾಯಿರೋದು ಉದ್ದಿನಬೇಳೆ. ಉದ್ದಿನಬೇಳೆ ತಗೊಂಡಿದ್ದೀನಿ. ಆವಾಗ ನಾನು ಸಿರಿಧಾನ್ಯ ಜೋಳ ಅಂತ ಅಂದ್ಕೊಳ್ತೀನಿ, ಬಿಳಿ ಜೋಳ ಬರುತ್ತಲ್ಲ ಅದು ಹುರಿದಿದ್ದು. ಇವಾಗ ನಾನು ಉದ್ದಿನಬೇಳೆ ತಗೊಂಡು ಹುರಿತಾ ಇದ್ದೀನಿ. ಇದನ್ನು ಇವತ್ತು ಇವನ್ನೆಲ್ಲ ಚೆನ್ನಾಗಿ ಹುರಿದು ತಣ್ಣಗಾದಮೇಲೆ ಮಿಷಿನ್ಗೆ ಹೋಗಿ ಪುಡಿ ಮಾಡ್ಕೊಂಡು ಬಂದಮೇಲೆ ಮಾಡ್ಕೊಂಡು ಬರ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಇದನ್ನು ಯಾವ ರೀತಿ ಬಳಸೋದು, ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ತುಂಬ ದಿನ, ಒಂದು ವಾರ ಆಗೋಯಿತು ನಾನೆಲ್ಲ ಸಪ್ರೇಟ್ ಇಟ್ಕೊಂಡು, ಆದರೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಈಗ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಲಸದ ಒತ್ತಡನೂ ಕೂಡ ನನಗಿದ್ದಿದ್ದರಿಂದ ನನಗೆ ಸಮಯ ಮಾಡಿಕೊಂಡು ಎಲ್ಲನೂ ಕೂಡ ಮಾಡ್ಕೋಬೇಕಾಗುತ್ತಲ್ವ. ಮತ್ತು ನಾನು ಒಂದು 50 ಗ್ರಾಮು ಮೆಂತ್ಯ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಿಲ್ಲ, ಒಂದು 50 ಗ್ರಾಮ್. ಇಲ್ಲಿ ಕಡಿಮೆ ಅಂತೇಳಿದ್ರೆ ಮೆಂತ್ಯ ಒಂದು 50 ಗ್ರಾಮು, ಒಂದು 20 ಗ್ರಾಮು ನಾನು ಮೆಣಸನ್ನು ಹಾಕ್ತಾಯಿದ್ದೀನಿ. ಬ್ಲ್ಯಾಕ್ ಪೆಪ್ಪರ್ ಬರುತ್ತಲ್ಲ ಅದನ್ನು. ಇವೆರಡು ಪದಾರ್ಥ ನಾನು ಕಡಿಮೆ ತೊಗೊಂಡಿದ್ದೀನಿ, ಆಯಿತಾ. ಮಕ್ಕಳು ಕೂಡ ಕುಡಿಯೋದ್ರಿಂದ ಒಂದು ಸ್ವಲ್ಪ ಕಹಿ ಬಂದುಬಿಟ್ರೆ ಇನ್ನು ಕುಡಿಯಲ್ಲ ಅವರು. ಅದರಿಂದ ಇಷ್ಟು ಐಟಮ್ಸ್ಗೆ ನಾನು ಒಂದು 50 ಗ್ರಾಮ್ ತೊಗೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ನೋಡಿ ಡ್ರೈ ಫ್ರೂಟ್ಸ್ ಎಲ್ಲ ಒಂದೆಡೆ ಹಾಕ್ತಾಯಿದ್ದೀವಿ. ಕಲ್ಲಂಗಡಿ ಬೀಜ ಆಗಲಿ, ಕುಂಬಳಕಾಯಿ ಬೀಜ, ಆಮೇಲೆ ಸೂರ್ಯಕಾಂತಿ ಬೀಜ, ಸೋಂಪು, ಮತ್ತು ಏಲಕ್ಕಿ. ಏಲಕ್ಕಿನೂ ಕೂಡ ನಾನು ತುಂಬ ಹಾಕ್ಕೊಳ್ತಿಲ್ಲ, ಒಂದು ಹದವಾಗಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 8-10 ನಾನು ಹಾಕ್ಕೊಳ್ತಾ ಇದ್ದೀನಿ. ಏಕೆ ಜಾಸ್ತಿ ಏಲಕ್ಕಿ ಹಾಕ್ಬಿಟ್ರೆ ಫ್ಲೇವರ್ ಬೇರೆ ಥರ ಹಾಕ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಒಂದು 10-12 ಏಲಕ್ಕಿನ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲ ಬೀಜಗಳು ತುಂಬ ಒಳ್ಳೆಯದು ಹೆಲ್ತ್ಗೆ. ನಾವಂತೂ ಅವಾಗವಾಗ ಏನು ತಿನ್ನಲ್ಲ, ಈ ಥರ ಪುಡಿ ಮಾಡಿಕೊಂಡಾಗ ನಮ್ಮ ದೇಹಕ್ಕೆ ಇವೆಲ್ಲ ಬೇಕು. ಕಲ್ಲಂಗಡಿ ಬೀಜ ಆಗಲಿ, ಕುಂಬಳಕಾಯಿ ಬೀಜ ಆಗಲಿ, ಮತ್ತು ಸನ್ಫ್ಲವರು ಸೀಡ್ಸ್ ಅಂತ ಹೇಳ್ತಾರಲ್ಲ ಅದನ್ನೆಲ್ಲ ಚೆನ್ನಾಗಿ ಸೋಂಪಂತೂ ಖಂಡಿತ ನಮ್ಮ ದೇಹಕ್ಕೆ ಬೇಕು. ಡೈಜೆಷನನ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ ಅಂತ ಹೇಳ್ಬೋದು. ನಾನು ಮೆಂತ್ಯ ಎಲ್ಲ ಹುರಿದು ಹಾಕಿದೆ. ಇವಾಗ ಜೀರಿಗೆ ಬಂದು ಒಂದು 50 ಗ್ರಾಮ್ ಹಾಕ್ತಾಯಿದ್ದೀನಿ, ಒಂದು 20 ಗ್ರಾಮ್ ಮೆಣಸನ್ನ ಹಾಕ್ತಾಯಿದ್ದೀನಿ. ಎರಡನ್ನೂ ಕೂಡ ಒಟ್ಟಿಗೆ ಹುರ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ. ಈ ರೀತಿ ಕೆಂಪಿಗೆ ಸ್ವಲ್ಪ ಕಡಿಮೆ ಉರಿಲೇ ಇಟ್ಕೊಳ್ಳೋಣ. ಈಗ ನಾನು ಇಟ್ಟಿರೋದು ಸ್ಟೀಲ್ ಬಾಣಲಿ ಅಲ್ವಾ, ಬೇಗ ಸೀಯುವಂಥ ಚಾನ್ಸ್ ಇರುತ್ತೆ. ಅದರಿಂದ ಉರಿ ಕಡಿಮೆಲೇ ಇಟ್ಕೊಂಡು ನಾನು ಹುರಿತಾ ಇದ್ದೀನಿ. ನಮ್ಮನೆಯವರು ಕೂಡ ಅದು ಡ್ರೈ ಫ್ರೂಟ್ಸ್ನಲ್ಲೆಲ್ಲ ಅದು ಉರಿನ ಸ್ವಲ್ಪ ಕಡಿಮೆ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಿದ್ದಾರೆ.
ರೀ. ಹೆಂಡ್ತಿಗೆ ಗಂಡ, ಗಂಡನಿಗೆ ಹೆಂಡ್ತಿ ಎಲ್ಪ್ ಮಾಡಲೇಬೇಕು. ಎಲ್ಪ್ ಮಾಡಿದ್ರೇ ಅದೊಂದು ಮನೆ ಅಂತ ಅನ್ಸ್ಕೊಳ್ಳೋದು. ನನಗೇನೋ ಬರೀ ಲೇಡೀಸೇ ಮಾಡಿಕೊಳ್ಳಿ, ಮನೆ ಹೆಂಗಸರೇ ಮಾಡಿಕೊಳ್ಳಿ ಅಂತ ಅನ್ಕೋಬಾರ್ದಲ್ವ. ನಮ್ಮ ಮನೆಯವರಂತೂ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ನೀವು ನೋಡ್ತಾನೆ ಇದ್ದೀರ ತುಂಬ ವಿಡಿಯೋದಲ್ಲಿ ನಮ್ಮ ಮನೆಯವರು ತುಂಬ ಹೆಲ್ಪ್ ಮಾಡ್ತಾರೆ. ಯಾಕೆಂದರೆ ನನ್ನ ಕಾಲ್ಗೊಂದು ಸ್ವಲ್ಪ ಏಟಾಗಿರೋದ್ರಿಂದ ಅವ್ರಿಗೆ ಗೊತ್ತಿದೆ, ನನಗೊಂದು ಸ್ವಲ್ಪ ಸ್ಟ್ರೈನ್ ಮಾಡ್ಕೋತಾಳೆ ಅಂತ ಹೇಳಿ ನನಗೆ ಹೆಲ್ಪ್ ಮಾಡ್ತಾರೆ. ನಾನು ಈ ವಿಷಯದಲ್ಲಿ ಪುಣ್ಯ ಮಾಡಿದ್ದೀನಿ ಅಂತ ಕೂಡ ಅಂದ್ಕೊಳ್ತೀನಿ. ಮತ್ತು ನೋಡಿ, ಈಗ ನಾನು ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಆ ಕಡೆ ನಮ್ಮ ಮನೆಯವರು ಬಾದಾಮಿ, ಗೋಡಂಬಿ ಮತ್ತು ನೆಟ್ ಹಾಕ್ತಾಯಿದ್ದೀನಿ, ವಾಲ್ನೆಟ್ಟು ಇಷ್ಟನ್ನು ಹಾಕ್ಕೊಳ್ತಾ ಒಟ್ಟಿಗೆ ಹುರ್ಕೊಳ್ತಾ ಇದ್ದಾರೆ. ನಾನಿಲ್ಲಿ ಸಬ್ಬಕ್ಕಿನ ಹಾಕಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಕೆಂಪಗೆ ಹುರ್ಕೊಳ್ಳೋಣ. ತುಂಬ ಒಳ್ಳೆಯದು, ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತ ಹೇಳಬಹುದು. ಡ್ರೈ ಫ್ರೂಟ್ಸ್ ಇದೆಯಲ್ಲ, ಒಂದು ಸ್ವಲ್ಪ ಸಮಯ ಹಿಡಿಯುತ್ತೆ. ಬಾದಾಮಿ ಎಲ್ಲ ಒಂದು ಸ್ವಲ್ಪ ಕೆಂಪಾಗಬೇಕು ಅಂತ ಹೇಳಿ ಹುರಿತಾ ಇದ್ದಾರೆ. ಇಲ್ಲಿ ಒಂದು ಮಿಸ್ ಮಾಡಿದೆ ನಾನು, ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಇನ್ನೊಂದು ಬಾರ್ಲೆ ಅಕ್ಕಿ ಅಂತ ಬರುತ್ತಲ್ಲ, ಅದನ್ನು ನಾನು ತೊಗೊಂಡಿದ್ದೆ ಅಂದ್ಕೊಂಡೆ, ಮರ್ತು ಬಿಟ್ಟಿದ್ದೀನಿ. ಪರವಾಗಿಲ್ಲ, ಸಬ್ಬಕ್ಕಿನೂ ಅದೇ ಥರ ಕೆಲಸ ಮಾಡುತ್ತೆ ಅಂತ ಅಂದು ಸುಮ್ಮನಾದೆ. ನೋಡ್ತಾ ಇದ್ದೀರಾ, ಇವಾಗ ಸಬ್ಬಕ್ಕಿ ಈಗ ಚೆನ್ನಾಗಿ ಕೆಂಪಾಗಿದೆ. ಇವಾಗ ನಾನು ಲಾಸ್ಟಲ್ಲಿ ಇವಾಗ ಕಮಲದ ಬೀಜ, ಇದೊಂದು 200 ಗ್ರಾಮ್ ತೊಗೊಂಡಿದ್ದೀನಿ ನಾನು. ಇದು ದೇಹಕ್ಕೆ ತುಂಬ ಒಳ್ಳೆಯದು, ಒಳ್ಳೆ ಒಂದು ಕ್ಯಾಲ್ಸಿಯಮ್ ಆಗಲಿ, ಒಂದು ನಮಗೆ ಐರನ್ ಕಂಟೆಂಟ್ ಆಗಲಿ ತುಂಬ ಚೆನ್ನಾಗಿ ಕೊಡುತ್ತೆ ಅಂತ ಹೇಳ್ಬೋದು. ಇದನ್ನು ಕೂಡ ನಾನು ಮಣ್ಣಿನ ಪಾತ್ರೆಗೆ ಹಾಕ್ತೀನಿ. ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಬಿಸಿ ಇರುತ್ತೆ, ಅದರಿಂದ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆಗಲಿ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಎಲ್ಲ ಆಯ್ತು. ಈಗ ಲಾಸ್ಟ್ ಫೈನಲ್ ಇದು. ಈಗ ಒಂದು ಪಾತ್ರೆಗೆ ಹಾಕಿ ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ ನೋಡ್ತಾ ಇದ್ದೀರಾ. ಒಂದು ದೊಡ್ಡ ಪಾತ್ರೆಗೆ ಹಾಕಿದ್ದೀನಿ. ಬಿಸಿ ಬಿಸಿನ ಬಿಡಿಸ್ಬಾರ್ದಲ್ಲ, ಒಂದು ಸ್ವಲ್ಪ ತಣ್ಣಗಾಗಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ವಾ. ಹೈ ರಿಚ್ ಪ್ರೋಟೀನ್ ಅಂತ ಹೇಳಬಹುದು. ಇದನ್ನು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಮನೆ ಮಂದಿ ಎಲ್ಲ ಒಂದು ಒಳ್ಳೆಯ ಆಹಾರನ ತಗೊಳ್ತಾ ಇದ್ದೀವಿ ಅನ್ನುವಂತಹ ಫೀಲ್ ಅಂತೂ ಖಂಡಿತ ಆಗುತ್ತೆ ಸ್ನೇಹಿತರೆ. ನೀವು ಕೂಡ ಒಮ್ಮೆ ಮಾಡ್ಕೊಳ್ಳಿ, ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಇಟ್ಕೊಂಡು ಉಪಯೋಗಿಸಿ. ಪಕ್ಕದ ಮನೆ ವಿನೋದ ಹಾಗೆ ಜನರಲ್ಲಾಗಿ ಏನೋ ಹಂಗೆ ಮಾತಾಡ್ಕೊಳ್ತಾ ಇದ್ದೀವಿ. ವಿಡಿಯೋ ಆನ್ ಆಗಿದೆ, ಆದರೂ ಕೂಡ ಒಂದು ಸ್ವಲ್ಪ ವಿಡಿಯೋ ಲೆಂತಿ ಆಗ್ತಾಯಿದೆ.
ಈ ಕಡೆ ನಮ್ಮ ಮನೆಯವ್ರು ಕೂತಿದ್ದಾರೆ, ನಮ್ಮ ಮನೆಯವ್ರ ಹತ್ರ ನಾನು ಮಾತಾಡ್ತಾ ಇದ್ದೀನಿ. ಸುಮಾರು ಇಷ್ಟೊತ್ತಿಗೆ ನಾನು ಏನು ಮಿಕ್ಸ್ ಮಾಡ್ತಾ ಇದ್ದೀನೋ ರಾತ್ರಿ 8, 8:30 ಆಗೋಯಿತು. ಸ್ವಲ್ಪ ತಣ್ಣಗಾಗಲಿ ಮಿಷಿನ್ಗೆ ಹೋಗೋಣ ಅಂತ ಹೇಳಿ ಆರಕ್ಕಿಟ್ಟಿದ್ದೀನಿ. ಸೌಂಡೇನು ಕೊಟ್ಟಿಲ್ಲ, ಮಾತಾಡ್ಕೊಳ್ತಾ ಇದ್ದೀವಿ. ಹಾಗೆ ಪಾತ್ರೆಗಳು ಕೆಲವು ಬಾರಿ ಎಕ್ಸ್ಚೇಂಜ್ ಆಗಿರುತ್ತೆ, ಅದು ಇದು ಆ ಕಡೆ ಈ ಕಡೆ, ಅವ್ರ ಮನೆ ನಮ್ಮ ಮನೆಗೆ, ನಮ್ಮ ಮನೆದು ಅವ್ರ ಮನೆಗೆ. ನನಗಂತೂ ಇದೇ ಪಾತ್ರೆ ಅದೇ ಪಾತ್ರೆ ಅಂತ ನಾನು ಏನು ಗೆಸ್ ಮಾಡಲ್ಲ, ಅವ್ರಿಗೆ ಗೊತ್ತಾಗಬೇಕು. ಪಾತ್ರೆಗಳು ಸ್ವಲ್ಪ ಗೌರಮ್ಮ ಪಾತ್ರೆ ಸರಿಗೆ ತೊಳೆಯಲ್ಲ, ಸರಿಗೆ ತೊಳೆಯೋಕೆ ಹೇಳಬೇಕು, ಎಲ್ಲ ಕರೆಗಳಾಗ್ತಾಯಿದೆ ಅಂತ ಹೇಳಿ ನಾವು ಮಾತಾಡ್ಕೊಳ್ತಾ ಇದ್ದೀವಿ. ಪಾತ್ರೆ ಉಜ್ಜಿ ಬೆಳಗಬೇಕು ಅಂತ ಗೌರಮ್ಮನಿಗೆ ಹೇಳಬೇಕು. ನಮ್ಮನೆ ಗೌರಮ್ಮ ಕೆಲಸದಮ್ಮ ಸ್ವಲ್ಪ ಪಾತ್ರೆನ ಅಮುಕಿ ಉಜ್ಜಿ ತೊಳೆಯಲ್ಲ, ಸೌರು ಇಟ್ಬಿಡುತ್ತೆ. ಅದನ್ನು ಹಂಗೆ ಜನ್ರಲ್ಲಾಗಿ ವಿನೋದ ನಾನು ಮಾತಾಡ್ಕೊಳ್ತಾ ಇದ್ದೀವಿ. ಏನು ಹಿಂಗೆ ಮಾತಾಡ್ಕೊಳ್ತಾ ಇದ್ದೀವಿ ಅಂತ ಅಂದ್ಕೋಬೇಡಿ, ಸೌಂಡ್ ಕೊಟ್ಟಿಲ್ಲ, ಸುಮ್ಮನೆ ಜನ್ರಲ್ಲಾಗಿ ಅಷ್ಟೇ ಮಾತಾಡ್ಕೊಳ್ತಾ ಇದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಮಿಷಿನ್ಗೆ ಹೋಗಬೇಕು, ಹಾಗೆ ಒಂದು ಸ್ವಲ್ಪ ಮಾತಾಡ್ತಾ ಟೈಮ್ ಪಾಸ್ ಆಯಿತು ಆಗ ಅಂದ್ಕೊಳ್ತೀವಿ. ಈ ಕಡೆ ನಮ್ಮ ಮನೆಯವರು ಕೂಡ ಕೂತ್ಕೊಂಡಿದ್ದಾರೆ. ಇವತ್ತಿನ ಈ ಒಂದು ಲೆಂತಿ ಆದರೂ ಕೂಡ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ಗಳನ್ನ ಮಾಡಿ, ವಿಡಿಯೋ ಶೇರ್ ಮಾಡಿ. ಹೊಸದಾಗಿ ಚಾನಲ್ಗೆ ಬಂದು ವಿಡಿಯೋ ನೋಡೋಕ್ಕೆ ಏನಾದರೂ ಬಂದಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿಯ ಸಹಕಾರ ಖಂಡಿತ ಚಾನಲ್ಗೆ ಬೇಕು. ಇನ್ನೂ ಒಳ್ಳೊಳ್ಳೆಯ ಕಂಟೆಂಟೊಂದಿಗೆ ನನ್ನ ಜೀವನ ಶೈಲಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ಮತ್ತು ನಾನು ಹೇಳಿದೆ, ನೀವು ಕೂಡ ನನಗೆ ಕೆಲವು ರಿಕ್ವೆಸ್ಟನ್ನ ಕೊಡಿ, ಇಂಥ ವಿಡಿಯೋ ಬೇಕಕ್ಕ ಅಂತ ಹೇಳಿದ್ರು ಕೂಡ ನನಗೆ ಅಂಥ ವಿಡಿಯೋಗಳನ್ನ ತರೋದಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ. ಹಾಗೆ ಜನರಲಾಗಿ ಏನೋ ಒಂದು ವಿಷಯದ ಬಗ್ಗೆ ಮಾತಾಡಬೇಕಿತ್ತು, ಫೋನ್ ತಂದು ಕೊಟ್ಟರು ವಿನೋದ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಇನ್ನು ಮಿಷಿನ್ ಕೂಡ ಹೋಗಬೇಕು. ನಮ್ಮ ಮನೆಯವರು ಅರ್ಜೆಂಟ್ ಮಾಡ್ತಾಯಿದ್ರು, ಮಿಷಿನ್ ಕ್ಲೋಸ್ ಆಗುತ್ತೆ ಬಾ ಬೇಗ ಬಾ ಅಂತ ಹೇಳಿ. ನಾನು ಕೆಲವು ಬಾರಿ ಮಾತಾಡೋದಕ್ಕೆ ನಿಂತ್ಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅರ್ಧ ಅಲ್ಲ 1 ಅವರ್ ಆದರೂ ಕೂಡ ಮಾತಾಡಿಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಬಿಡ್ತೀನಿ ಕೆಲವು ಬಾರಿ. ನಮ್ಮ ಮನೆಯವರು ಪಾಪ ಬೇಗ ಬಂದಿದ್ದರು ಈ ವಿಷಯವಾಗೇ, ಆದ್ದರಿಂದ ಅವರು ಇನ್ನು ಕ್ಲೋಸ್ ಮಾಡಿಬಿಡ್ತಾರೆ ಶನಿವಾರ, ಬೇಗ ಬಾ ಬೇಗ ಅಂತಿದ್ದಾರೆ. ಹಾಗೆ ಏನೋ ಸ್ವಲ್ಪ ಮಾತಾಡೋದಿತ್ತು, ಮಾತನ್ನು ಮುಗಿಸಿ ಮಿಷಿನ್ಗೆ ಹೋಗಿ ಬರೋಣ ಬನ್ನಿ. ಹಿಟ್ಟನ್ನು ಮಾಡಿಸ್ಕೊಬಂದು ಆನಂತರ ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ಯಾವ ರೀತಿ ನಾನು ಗಂಜಿನ ಮಾಡಿಕೊಂಡು ಕುಡಿತೀನಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ನೀವು ಕೂಡ ಏನಾದರೂ ಈ ರೀತಿ ಮಾಡ್ಕೊಳ್ತೀನಿ ಅನ್ನೋದಾದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡೋಣ. ಮತ್ತು ನನ್ನ ಡಯೆಟ್ ಜರ್ನಿಲಿ ಈ ಒಂದು ಪ್ರೋಟೀನ್ ಪೌಡ್ರು ಬಹಳ ಮುಖ್ಯ ಪಾತ್ರ ವಹಿಸುತ್ತೆ ಅಂತ ಹೇಳಬಹುದು. ನೋಡೋಣ, ನನ್ನ ಮೇಲೆ ನಾನೇ ಪ್ರಯೋಗ ಮಾಡಿಕೊಂಡು ವಿಡಿಯೋ ಮೂಲಕ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ಮಿಷಿನ್ಗೆ ಹೋಗಿ ಬರೋಣ ಬನ್ನಿ. ಇವಾಗ ಎಲ್ಲ ರೆಡಿ ಆಗಿದೆ, ತಣ್ಣಗೂ ಕೂಡ ಆರಿದೆ. ನಾನು ಕಡಲೆಕಾಳು ಕೈ ಸಿಕ್ಕಿದ್ರೆ ಕಡಲೆಕಾಳು ತಿಂತಾಯಿದ್ದೀನಿ, ಏನೂ ಅಂದ್ಕೋಬೇಡಿ. ನನಗೆ ಹುರಿದಿರುವಂಥ ಕಡಲೆಕಾಳು ತುಂಬ ಇಷ್ಟ. ಕಡಲೆ ಬೀಜಕ್ಕಿಂತ ಕಡಲೆಕಾಳು ಬರುತ್ತಲ್ಲ, ಅದು ತುಂಬ ಇಷ್ಟ ನನಗೆ. ಕೈ ಸಿಕ್ಕಿದ್ರೆ ಒಮ್ಮೆ ಒಂದು ಬಾಯಿಗೆ ಹಾಕೋಬೇಕು ಅಂತ ಕೂಡ ಅನಿಸುತ್ತೆ. ನೋಡ್ತಾ ಇದ್ದೀರಾ, ಇವಾಗ ನಮ್ಮ ಮನೆಯವರು ಬಾಕ್ಸ್ಗೆ ಎಲ್ಲ ಹುರಿದಿರುವಂತಹ ಧಾನ್ಯಗಳನ್ನ ಒಂದು ಅಮೃತನೇ ಅಂತ ಹೇಳಬಹುದು, ಅದನ್ನೆಲ್ಲ ನಾನು ಒಂದು ಬಾಕ್ಸ್ಗೆ ಸುರ್ಕೊಳ್ತಾ ಇದ್ದೀವಿ. ಇನ್ನು ಮಿಷಿನ್ಗೆ ಹೋಗಿ ಬಂದ್ಬಿಡೋಣ ಅಂತ ಹೇಳಿ. ಆ ದೊಡ್ಡ ಬಾಕ್ಸ್ ಅದು ಎಷ್ಟು kg ಇತ್ತು ಅಂತ ಹೇಳಿದ್ರೆ ಎಲ್ಲ ಮಿಕ್ಸು 9 kg ಒಂದು 400 ಗ್ರಾಮ್ ಇತ್ತು. ಅಂದರೆ ಅಲ್ಲಿ ಮಿಷಿನಲ್ಲಿ ವೇಟ್ ಚೆಕ್ ಮಾಡಿದ್ರು, ನಮ್ಗೆ ಅವಾಗ ಗೊತ್ತಾಯಿತು. ನಾವೊಂದು 5 kg ಇರಬಹುದು ಅಂದ್ಕೊಂಡೆ, ಆದರೆ ಅಲ್ಲಿ ಮೆಷಿನಲ್ಲಿ ತೂಕ ಹಾಕಿದ್ವಲ್ಲ, ಒಂದು 9 kg ಇತ್ತು. ಬಾಕ್ಸ್ದು ಒಂದಿಷ್ಟು ಒಂದು 200-300 ಗ್ರಾಮ್ ಲೆಸ್ ಮಾಡಿದ್ರೆ ಒಂದು 9 kg ಅಂತೂ ಇತ್ತು. ಮಿಷಿನ್ ಮಾಡಿಸ್ಕೊ ಬಂದ್ಬಿಡೋಣ ಬನ್ನಿ, ಹೋಗೋಣ. ಪಾತ್ರೆ ಎಲ್ಲ ಸಿಂಕ್ಗೆ ಹಾಕೋಕ್ಕೆ ನಮ್ಮ ಮನೆಯವ್ರ ಕೈಲಿ ಕೊಡ್ತಾಯಿದ್ದೀನಿ. ಕೊಟ್ಬಿಟ್ಟು ಇವಾಗ ಹೋಗಿ ಬರೋಣ. ನಾವಿರುವಂತಹ ಮನೆಯ ಮೇನ್ ರೋಡಲ್ಲೇ ಮಿಷಿನ್ಗಳಿದೆ, ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಇವಾಗ ಹೋಗಿ ಮಿಲ್ ಹಾಕ್ಸ್ಕೊ ಬಂದ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಹೋಗಿ ಬರೋಣ ಬನ್ನಿ ನಮ್ಮ ಜೊತೆ ನೀವು ಕೂಡ ಮಿಷಿನ್ಗೆ. ಇವತ್ತು ಮಿಷಿನಲ್ಲಿ ಹಿಟ್ಟು ಮಾಡಿಸೋವರೆಗೂ ಕೂಡ ವಿಡಿಯೋ ಇರುತ್ತೆ, ಅಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇದು ಮೈಸೂರಿನ ಮೇನ್ ರೋಡು, ನಮ್ಮ ಮನೆಯ ಮೇನ್ ರೋಡ್ ಇದು. ಮಿಷಿನ್ಗೆ ಹೋಗ್ತಾ ಇದ್ದೀವಿ ನಮ್ಮ ಮನೆಯವರು ನಾನೇ. ಹತ್ರ ನಮ್ಮ ಮನೆಯಿಂದ ಒಂದೇ ರೋಡ್ ಅಷ್ಟೇ. ಮಿಷಿನ್ ಮಾಡಿಸ್ಕೊ ಬಂದ್ಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹಾಗೆ ಒಂದು ವ್ಯೂ ನಿಮಗೆ ತೋರಿಸ್ತಾ ಇದ್ದೀನಿ.
ಏನನ್ನಿಸ್ತು ಇವತ್ತಿನ ವಿಡಿಯೋ ಅನ್ನೋದನ್ನು ತಪ್ಪದೇ ತಿಳಿಸ್ಬೇಕು ನನಗೆ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಅಭಿಪ್ರಾಯನೂ ಕೂಡ ಬಹಳ ಮುಖ್ಯ ಅಂತ ಅಂದ್ಕೊಳ್ತೀನಿ. ನೋಡಿ, ಮಿಷಿನ್ಗೆ ಹೋದ್ವಿ, ಹಾಕಿದ್ದಾರೆ ಬಿಡಿಸೋದಕ್ಕೆ, ಕಾಣಿಸ್ತಾ ಇದೆಯಲ್ಲ, ಸಣ್ಣಗೆ ಬಿಡಿಸ್ಕೊಳ್ತಾ ಇದ್ದೀನಿ. ತರಿ ತರಿ ಇರಬಾರ್ದು, ಅವ್ರಿಗೆ ಹೇಳಬೇಕು ನೀವು ನೈಸ್ಗೆ ಹಿಟ್ಟನ್ನು ಬಿಡಿ ಅಂತ ಹೇಳಬೇಕು. ನೋಡಿ, ನಾನು ಹೇಳಿದ್ದೀನಿ, ಒಂದು 2-3 ಬಾರಿ ಹೇಳಿದೆ ಅವ್ರಿಗೆ, ಸಣ್ಣಗೆ ಬಿಡಿ, ನೈಸಾಗಿರಬೇಕು ಅಂತ ಹೇಳಿದೆ. ಅದೇ ರೀತಿ ಅವರು ಮಿಲ್ಲನ್ನು ಬಿಟ್ಟರು. ಇಲ್ಲಿಂದ ಮಿಲ್ ಮಾಡಿಸ್ಕೊಂಡು ನಾನು ಮನೆಗೆ ಹೋದೆ. ಆದರೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿದ್ದೀನಿ. ಇನ್ನು ಮುಂದಿನ ವಿಡಿಯೋ, ಮುಂದಿನ ಅಂದರೆ ನಾಳಿನ ವಿಡಿಯೋದಲ್ಲಿ ನಾನು ತೊಗೊಂಬರ್ತೀನಿ, ಆಯಿತಾ? ಬರಲಾ? ಇವತ್ತಿನ ವಿಡಿಯೋ ಲೆಂತಿ ಆದರೂ ಕೂಡ ಒಂದು ಒಳ್ಳೆ ವಿಡಿಯೋ ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಇನ್ನು ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಹೊಸದಾಗಿ ಬರುವಂಥವ್ರು ತಪ್ಪದೆ ನನಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರಲಾ? ಲಾಸ್ಟ್ವರೆಗೂ ವಿಡಿಯೋ ನೋಡಿದೆ ನಿಮ್ಮೆಲ್ರಿಗೂ ನಿಮ್ಮ ಸನ್ನಿಧಿ ಕಡೆಯಿಂದ ಬಾಯ್.